ಆನೇಕಲ್ ತಾಲೂಕಿನ ಸರ್ಜಾಪುರ ಪೊಲೀಸ್ ಠಾಣಾ ವ್ಯಾಪ್ತಿಯ ಕಾಮನಹಳ್ಳಿ ಸರ್ಕಲ್ ಬಳಿ ಮುಂಜಾನೆ ಸುಮಾರು 2:30ರ ಸಮಯದಲ್ಲಿ 8 ಜನರಿದ್ದ ಕಳ್ಳರ ತಂಡವೊಂದು ಸರಣಿ ಕಳ್ಳತನ ನಡೆಸಿದೆ. ಈ ಘಟನೆಯಲ್ಲಿ ಮೆಡಿಕಲ್ ಸ್ಟೋರ್, ಬೇಕರಿ ಹಾಗೂ ಸೂಪರ್ ಮಾರ್ಕೆಟ್ಗಳ ಬಾಗಿಲುಗಳನ್ನು ಮುರಿದು ಕಳ್ಳರು ನಗದು ಹಾಗೂ ವಸ್ತುಗಳನ್ನು ದೋಚಿಕೊಂಡು ಪರಾರಿಯಾಗಿದ್ದಾರೆ. ಕಳ್ಳತನದ ದೃಶ್ಯಾವಳಿಗಳು ಸಮೀಪದ ಅಂಗಡಿಗಳಲ್ಲಿದ್ದ ಸಿಸಿಟಿವಿ ಕ್ಯಾಮೆರಾಗಳಲ್ಲಿ ಸೆರೆಯಾಗಿದ್ದು, ಕಳ್ಳರ ಚಲನವಲನಗಳು ಸ್ಪಷ್ಟವಾಗಿ ದಾಖಲಾಗಿವೆ. ಘಟನೆ ನಡೆದ ತಕ್ಷಣ ಸರ್ಜಾಪುರ ಪೊಲೀಸರು ಸ್ಥಳಕ್ಕೆ ಧಾವಿಸಿ ಪರಿಶೀಲನೆ ನಡೆಸಿದ್ದಾರೆ. ಘಟನಾ ಸ್ಥಳಕ್ಕೆ ಭೇಟಿ ನೀಡಿದ ಪೊಲೀಸ್ ಅಧಿಕಾರಿಗಳು ಕಳ್ಳರ ಪತ್ತೆಗಾಗಿ ತನಿಖೆಯನ್ನು ಪ್ರಾರಂಭಿಸಿದ್ದಾರೆ. ಈ ಕುರಿತು ಪ್ರತಿಕ್ರಿಯಿಸಿದ ಸರ್ಜಾಪುರ ಪೊಲೀಸ್ ಠಾಣೆಯ ಅಧಿಕಾರಿಯೊಬ್ಬರು, ಕಳ್ಳತನದ ಬಗ್ಗೆ ನಮಗೆ ಮಾಹಿತಿ ಸಿಕ್ಕ ಕೂಡಲೇ ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದೇವೆ. ಸಿಸಿಟಿವಿ ದೃಶ್ಯಾವಳಿಗಳನ್ನು ಪರಿಶೀಲಿಸುತ್ತಿದ್ದೇವೆ. ಕಳ್ಳರನ್ನು ಶೀಘ್ರವೇ ಬಂಧಿಸಲಾಗುವುದು ಎಂದು ತಿಳಿಸಿದರು. ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳು ಸಹ ಸ್ಥಳಕ್ಕೆ ಭೇಟಿ ನೀಡುವ ಸಾಧ್ಯತೆಗಳಿವೆ. ಈ ಘಟನೆಯು ಆನೇಕಲ್ ತಾಲೂಕಿನ ಜನರಲ್ಲಿ ಆತಂಕವನ್ನು ಸೃಷ್ಟಿಸಿದೆ. ಸರಣಿ ಕಳ್ಳತನ ಪ್ರಕರಣಗಳು ಹೆಚ್ಚಾಗುತ್ತಿರುವ ಹಿನ್ನೆಲೆಯಲ್ಲಿ ರಾತ್ರಿ ವೇಳೆ ಪೊಲೀಸರ ಗಸ್ತು ಹೆಚ್ಚಿಸುವಂತೆ ಸ್ಥಳೀಯರು ಒತ್ತಾಯಿಸಿದ್ದಾರೆ. ಕಾನೂನು ಮತ್ತು ಸುವ್ಯವಸ್ಥೆಯನ್ನು ಕಾಪಾಡುವಲ್ಲಿ ಪೊಲೀಸ್ ಇಲಾಖೆ ವಿಫಲವಾಗಿದೆ ಎಂದು ಕೆಲವರು ಆರೋಪಿಸಿದ್ದಾರೆ. ಪೊಲೀಸರು ಕಳ್ಳರನ್ನು ಆದಷ್ಟು ಬೇಗ ಬಂಧಿಸಿ ಕಳುವಾದ ವಸ್ತುಗಳನ್ನು ವಶಪಡಿಸಿಕೊಳ್ಳುವಂತೆ ಸಾರ್ವಜನಿಕರು ಆಗ್ರಹಿಸಿದ್ದಾರೆ.
ಇಲ್ಲ ಇಲ್ಲ, ಆರಾಮಾಗಿದೆ ಅಲ್ಲೇ.
ಆಸೆ ಇಲ್ಲ ಕಣೋ, ಅಕ್ಕಿ ಮೂಟೆ ಬರೈತೆ.
ಈ ಘಟನೆಗೆ ಸಂಬಂಧಿಸಿದಂತೆ ನಮ್ಮ ಆನೇಕಲ್ ಪ್ರತಿನಿಧಿ ಮುನಿಯಪ್ಪ ಅವರು ನಮ್ಮ ಜೊತೆ ಇದ್ದಾರೆ. ಮುನಿಯಪ್ಪ ಅವರೇ, ಆನೇಕಲ್ನಲ್ಲಿ ನಡೆದಂಥ ಕಳ್ಳತನ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಹೆಚ್ಚಿನ ಮಾಹಿತಿ ಏನಿದೆ?
ಪ್ರಸನ್ನ, ಇತ್ತೀಚಿನ ದಿನದಲ್ಲಿ ಆನೇಕಲ್ ತಾಲೂಕಿನಲ್ಲಿ ಅತಿ ಹೆಚ್ಚು ಕಳ್ತನಗಳು ಆಗ್ತಾ ಇದೆ.
ಹಾ.
ಯಾವ ರೀತಿ ಕಳ್ತನಗಳಾಗ್ತದೆ, ರಾತ್ರಿ ಹೊತ್ತು ಸುಮಾರು 10 ಗಂಟೆ ಮೇಲೆ ಹಾಕೊಂಡು ಗ್ರಾಹಕರು ಬಾಗ್ಲಾಕೊಂಡು ಹೋಗಿದ ತಕ್ಷಣ ಸ್ಟಾರ್ಟ್ ಮಾಡ್ಕೊಂತಾರೆ.
ಹಾ.
ಬೆಳಗ್ಗೆ ಜಾವ 5:30 ಆದ್ರೂ ಬೆಳಕಾಗಂತ ಸಂದರ್ಭದಲ್ಲೂ ಕಳ್ತನಗಳು ಮಾಡ್ತಾನೆ ಇರ್ತಾರೆ. ಅದೊಂದು ಬಿಟ್ರೆ ರಸ್ತೆಗಳಲ್ಲಿ ವಾಹನದಲ್ಲಿ ಓಡಾಡೋರ್ನ ಅಡ್ಡಗಟ್ಟಿ, ಹೋದ ವಾರದಲ್ಲಿ ಬನ್ನೇರುಘಟ್ಟನಲ್ಲಿ ಈ ತರ ನಡೆದಿದೆ ಘಟನೆ. ಅಡ್ಡಗಟ್ಟಿ ದುಡ್ಡು ಕಿತ್ಕೊಂಡು ಹೋಗೋದು ನಡೆದಿದೆ. ಹಾಗೆ ಒಂಟಿ ಇಲ್ಲಣ್ಣ, ಈಗ ಹಸುಗಳು ಮೇಯ್ಸಕ್ ಹೋಗ್ತಾ ಇರ್ತಾರೆ, ತೋಟದ ಮನೆಗಳು, ಹೊಲದ ಮನೆಗಳು, ಹಸುಗಳು ಮೇಯ್ಸಕ್ ಹೋಗೋದು, ಕುರಿಗಳು ಮೇಯ್ಸಕ್ ಹೋಗೋ ಜಾಗದಲ್ಲೇನು ವಾಲೆಗಳು ಕುತ್ತಿಗೆನಲ್ಲಿ ಇರುವಂತ ತಾಳಿ ಸಮೇತ ಬಿಡ್ತಾ ಇಲ್ಲ, ಅದನ್ನು ಕಿತ್ಕೊಂಡು ಹೋಗ್ತಾ ಇದ್ದಾರೆ. ಈ ರೀತಿ ಅತಿ ಹೆಚ್ಚು
ಮುನಿಯಪ್ಪ, ಆನೇಕಲ್ ಪಟ್ಟಣದಲ್ಲಿ ಕಳ್ಳತನಕ್ಕೆ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಪೊಲೀಸ್ ಇಲಾಖೆ ಏನೆಲ್ಲ ಕ್ರಮಗಳನ್ನು ಕೈಗೊಳ್ತಾ ಇದೆ? ರಾತ್ರಿ ಗಸ್ತು ಪಾಳೆ ಹೆಚ್ಚಿಗೆ ಮಾಡ್ತಾ ಇದೆಯಾ ಹೇಗೆ?
ಅವರು 112 ಅವರು ಎಲ್ಲಂದ್ರೆ ಅಲ್ಲಿ ಸುತ್ತಾ ಇರ್ತಾರೆ, ಆದ್ರೆ ನಿಜವಾದ ಕಳ್ಳರನ್ನ ಹಿಡಿತಾ ಇಲ್ಲ.
ಹಾ ಹಾ ಹಾ
ಸುಮ್ನೆ ಹಾರನ್ ಹಾಕೊಂಡು ಸೈರನ್ ಹಾಕೊಂಡು ಹೋಗ್ತಾ ಇದ್ರೆ ಕಳ್ಳರು ಸಿಗ್ತಾರ?
ಹಾ ಹಾ ಹಾ.
ಸಿಗಲ್ಲ. ಕಳ್ಳ ಬಂದ್ ಈಗ police van, police jeep siren ಮಾಡಿದ ತಕ್ಷಣ, ಪೊಲೀಸ್ ನೋಡಿದ ತಕ್ಷಣ ಕಳ್ಳರು ಸಿಗ್ತಾರ? ಎಲ್ಲ ಒಂದ್ ಜಾಗದಲ್ಲಿ ಅವತ್ತು ಕುತ್ಕೊಂಡಿರ್ತಾರೆ.
ಸ್ಥಳೀಯ ಪೊಲೀಸರು ಕರ್ತವ್ಯ ನಿರ್ವಹಿಸುತ್ತಿರುವ ಬಗ್ಗೆ ಪೊಲೀಸ್ ಮೇಲಾಧಿಕಾರಿಗಳು ಯಾವೆಲ್ಲ ಕ್ರಮ ಕೈಗೊಳ್ಳುತ್ತಿದ್ದಾರೆ, ಏನೆಲ್ಲ ಕ್ರಮ ಕೈಗೊಂಡಿದ್ದಾರೆ?
ಪೊಲೀಸರು ಅವ್ರು ಹೇಳ್ತಾರೆ, ಪ್ರತಿ ಒಂದು ಇನ್ಸಿಡೆಂಟ್ ನಡೆದಾಗ ಮಲ್ರ ಆಗಿರ್ಬೋದು, ಸುಲಿಗೆ ಆಗಿರ್ಬೋದು, ಕಳ್ತನ ಆಗಿರ್ಬೋದು, ರಾಬರಿ ಆಗಿರ್ಬೋದು, ಇನ್ನು ಕ್ರೈಮ್ ವಿಚಾರಗಳು ಏನೇ ಸಂಬಂಧಪಟ್ಟಂಗೆ ಅರೆಸ್ಟ್ ಮಾಡೋ ಸಂದರ್ಭದಲ್ಲಿ ನಮ್ಮ SP ಅವರಾಗ್ಲಿ DYSP ಆಗ್ಲಿ ಹೇಳೋದೇನಂದ್ರೆ ನಮ್ಮ ಮುಂದಿನ ಸೂಕ್ತ ಕಾನೂನು ರೀತಿ ಕ್ರಮ ತಗೊಳ್ಕೊಂತೀವಿ. ಈ ಹೇಳಿಕೆ ಬಿಟ್ಟರೆ ಕಡಿವಾಣ ಹಾಕಿದ್ದು ಇಲ್ಲಿ ಕಂಡು ಬಂದಿಲ್ಲ.
ಸರಿ ಸರಿ, ಆಯ್ತು.
ಯಾಕೆ
ಈಗ ಹೆಚ್ಚಿನ
ಕಂಡು ಬಂದಿಲ್ಲ ಅಂದ್ರೆ ಇವ್ರು ಏನ ಅಂತಂದ್ರೆ ಇವ್ರು ಏನು, ಇವ್ರನ್ನ ಯಾಕೆ ಪೊಲೀಸ್ ಇಲಾಖೆ ಸ್ವತಂತ್ರವಾಗಿ ಕಾರ್ಯನಿರ್ವಹಿಸಕ್ ಆಗ್ತಾ ಇಲ್ವಾ, ಇಲ್ಲ ಸರ್ಕಾರ ಏನಾದ್ರೆ ಇವ್ರು ಕಡಿವಾಣ ಹಾಕೊಂಡು ಕುತ್ಕೊಂಡಿದ್ವಿ ಅಂತ ಒಂದು ನಮ್ಮ ಮೇಲ್ನೋಟಕ್ಕೆ ಅನುಮಾನ ಬರ್ತಾ ಇದೆ. ಯಾಕಂದ್ರೆ ಪೊಲೀಸ್ ಇಲಾಖೆ ಅವರು ಕೆಲಸ ಮಾಡೋದು ಬಿಟ್ಬಿಟ್ರೆ ಸ್ವತಂತ್ರವಾಗಿ ಇಂಥವನ್ನ ಎಡೆಮುರಿ ಕಟ್ಟಿ ಜೈಲ್ಗೆ ಕಟ್ತಾರೆ. ಆಮೇಲೆ ಇಂಥ ಜೈಲಿಗೆ ಹೋಗಿದ ತಕ್ಷಣ ಈ ನಮ್ಮ ವಕೀಲರು, ನ್ಯಾಯವಾದಿಗಳು ಬೇಗ ಅವ್ರಿಗೆ ಬೇಲು ಕೊಡಬಾರ್ದು. ಯಾಕಂದ್ರೆ ಇವರು ಮಾಡ್ತಾ ಇರೋದು ದೇಶದ್ರೋಹಿ ಕೆಲಸಗಳು, ಸಾರ್ವಜನಿಕ ಆಸ್ತಿ ಪಾಸ್ತಿಗಳು ಕಬಳಿಸ್ತಾ ಇರೋದು.
ಹೌದು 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 ಹೌದು.
ಇವ್ರಿಗೂ ಇಂಥವ್ರಿಗೆ ಬೇಲು ಸಿಗ್ಬಾರ್ದು, ಮತ್ತೆ ನ್ಯಾಯವಾದಿಗಳಿಗೂ ಬೇಲು ಕೊಡಿಸಬಾರ್ದು. ಇದು ನನ್ನ ಅನಿಸಿಕೆ.
ಈ ಹಿಂದೆ ನಡೆದಂಥ ಪ್ರಕರಣಗಳಲ್ಲಿ ತಪ್ಪಿತಸ್ಥರ ವಿರುದ್ಧ ಪೊಲೀಸ್ ಇಲಾಖೆ ಮತ್ತು ಪೊಲೀಸ್ನ ಉನ್ನತ ಅಧಿಕಾರಿಗಳು ಯಾವೆಲ್ಲ ಕ್ರಮಗಳನ್ನು ಕೈಗೊಂಡಿದ್ದಾರೆ, ಹೆಚ್ಚಿನ ಕ್ರಮ ಕೈಗೊಂಡು ಅವ್ರ ಮೇಲೆ ಕಠಿಣ ಕೇಸ್ಗಳನ್ನು ಯಾವ ಒಂದು ಪ್ರಕರಣದಲ್ಲಿ ಹಾಕಿದ್ದಾರೆ ಮುನಿಯಪ್ಪ ಅವರೇ?
ಏನೇ ಪ್ರಕರಣ ಹಾಕಿದ್ರು ಅವ್ರು ಹೋಗಿ ಬರೀ ಇಲ್ಲ, ಕೆಲವ್ರಿಗೆಲ್ಲ ಹಂಗೆ ಒಂದ್ ವಾರದಲ್ಲಿ ಬೇಲ್ ಸಿಗುತ್ತೆ, ಇಲ್ಲ ಅಂದ್ರೆ ಒಂದು ತಿಂಗಳಲ್ಲಿ ಬರ್ತಾರೆ ಆಚೆ, ಮತ್ತೆ ಆಚೆ ಬಂದ ತಕ್ಷಣ ಮತ್ತೆ ಕಳ್ತನ ಸ್ಟಾರ್ಟ್ ಮಾಡ್ತಾರೆ.
ಹಾಂ
ಸಾರ್ವಜನಿಕರ ಆಸ್ತಿ ಪಾಸ್ತಿಗಳು ಹಾನಿ ಮಾಡೋದಾಗ್ಲಿ, ಸಾರ್ವಜನಿಕ ಆಸ್ತಿಗಳು ವಶಪಡಿಸೋದಾಗ್ಲಿ, ಭೂಮಾಫಿಯಾ ಆಗ್ಲಿ, ಭೂಮಾಫಿಯನ್ನು ಇಂಥ ಕಳ್ಳರಿಂದನೇ ಬೆದರಿಕೆ, ಎಲ್ಲಾನು ಕಡಿವಾಣ ಹಾಕ್ಬೇಕಾದ್ರೆ ಪೊಲೀಸ್ ಇಲಾಖೆ ಕಠಿಣ ಕಾನೂನು ತಿದ್ದುಪಡಿ ತರಬೇಕು.
ಹಾಂ
ಸರ್ಕಾರಗಳು ಪೊಲೀಸರು ಇಂಥವರಿಗೆ ಅವಕಾಶ ಕೊಡ್ದಿರ ಸುಮಾರು ಒಂದು 3-4 ವರ್ಷ ಜೈಲಲ್ಲಿ ಇಟ್ಟರೆ ತುಂಬಾ ಅನುಕೂಲ ಆಗುತ್ತೆ ಅಂತ ನಾನು ನಮ್ಮ ಮಾಧ್ಯಮದವರ ಮುಖಾಂತರ ಮನವಿ ಮಾಡ್ತೀನಿ.
ಮತ್ತೊಮ್ಮೆ ನಿಮ್ಮನ್ನೇ ಸಂಪರ್ಕಿಸ್ತೀನಿ ಮುನಿಯಪ್ಪ. ನಿಮ್ಮೆಲ್ಲ ಮಾಹಿತಿಗಾಗಿ ಧನ್ಯವಾದಗಳು.
ಇಲ್ಲ ಇಲ್ಲ, ಆರಾಮಾಗಿದೆ ಅಲ್ಲೇ.
ಇದಿಷ್ಟು ಮಾಹಿತಿ. ಆನೇಕಲ್ ಪಟ್ಟಣದಲ್ಲಿ ನಡೆದಂಥ ಕಳ್ಳತನದ ಬಗ್ಗೆ ಪೊಲೀಸ್ ಇಲಾಖೆ ಇನ್ನೂ ಹೆಚ್ಚಿನ ಕ್ರಮ ಕೈಗೊಳ್ಳಬೇಕೆಂದು ಸ್ಥಳೀಯ ನಿವಾಸಿಗಳು ಆಗ್ರಹಿಸ್ತಾ ಇದ್ದಾರೆ. ಹಾಂ.